ಆಶಾ ಇದು ಬೇರೆ ಸಮಾಜ ಬೇರೆ ಸ್ವಾಮಿಗಳಿಗೆ ನಾವ್ ಯಾವಾಗ ಬೇಕಾದಾಗ ಮಾತಾಡಬಹುದು ಅದಕ್ಕೇನದ ಮಾತಾಡ್ತೀನಿ ಅಂತಂದ್ರಿ ನೋಡ್ರಿ ಅಯ್ಯೋ ಅನ್ಬೇಡ್ರಿ ಮಾತಾಡ್ರಿ ನಾವ್ ಏನ್ ಮಾತಾಡಕ್ರಿ ಆಶೀರ್ವಾದ ಆಗಲ್ರಿ ತಮ್ಮ ಆರಾಮ ಆರಾಮದ್ರಿ ತಮ್ಮ ಆಶೀರ್ವಾದ್ರಿ ಅದೇ ಹೇಳಿದ್ರಲ್ಲ ಏನಾಗ್ರು ಅದಕ್ಕೆ ನಾನೇ ಬರ್ತೇನೆ ಮೂರು ಕಟ್ಟ ಇಲ್ಲ ಬೇಡ ಪಾಟೀಲ್ರೇ ಇದು ಸಮಾಜಕ್ಕೆ ಬೇರೆ ಸಂದೇಶ ಹೋಗ್ತದೆ ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದ್ದಾರೆ ನೀವ್ ಏನಾದ್ರು ಬಂದ್ರಿ ಅಂದ್ರೆ ಈ ಭಾಗದ ವೀರಶಿವಲಿಂಗಾಯತ್ ಸಮಾಜಕ್ಕೆ ವಿರುದ್ಧವಾಗಿ ನೀವ್ ಬಂದಂಗ ಆಗ್ತದೆ ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆ ಒಳಗಾಗಿದೀವಿ ಇವ್ರ ಯಾರ್ರಿ ಒಬ್ಬ ಸ್ವಾಮೀಜಿಗೆ ಬಸವಂತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ ಬಸವಂತತ್ವ ಗೊತ್ತಿಲ್ಲಾರದ ಸ್ವಾಮಿ ಆಗ್ಲಾಕ್ ಸಾಧ್ಯನಾ ಇಂತವ್ ಮಾತಾಡೋದು ಒದ್ದು ಎಲ್ಲ ಒಂದು ಕೋಟಿ ಇಪ್ಪತ್ತು ಲಕ್ಷ ದಲಿತ ಮುಸ್ಲಿಮ್ ಸಾಟ್ ಲಾಕ್ ಲಿಂಗಾಯ್ತು ನೀವೇನ್ ಮಾಡ್ತೀರಿ ಟಿಪ್ಪು ಕಡ್ಡ ತಗೊಂಡ್ ಬಂದ್ರೆ ಓಡಿ ಹೋಗ್ತಿರಿ ಮಕ್ಕಳೇ ಅದು ಅವ್ ನಾನು ಸಂಬಂಧಿರತ್ತಿದ್ರ ನಮ್ಮ ಊರು ಮಾತಾಡಿದ್ ನಾನ್ ಬಂದಿದ್ವರಿ ಸಂಬಂಧ ಬಂದಿಲ್ಲ ಅಂದ್ರ ಈ ಹಿಂದೂ ಕಾರ್ಯಕರ್ತರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ ಬರ್ತದ ಒತ್ತ ಒಳಗ್ ಹಾಕ್ರಿ ಅಂತ ಹೇಳಕ್ ಬರ್ತದ ಅವ್ರ ವರ್ಗದ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡ್ತಾರ ನಮ್ಮ ಮನಸ ನಮ್ಮ ಮನ್ಷ ಅಲ್ಲ ಮನೆ ಮನ್ಕಡೆ ಬಂದಿದ್ರಿ ಇಲ್ಲ ಮನಷ್ಯಾ ಅಲ್ಲಾ ಅಂದ್ರನು ಕೂಡ ನಿಮ್ ಕೈಯಾಗದಿಲ್ರೀ ಕರೆಕ್ಟ್ರ ವತ್ತ ಒಳಗ್ ಹಾಕ್ಬೇಕು ಕೇಸ್ ಹಾಕಸ್ಬೇಕು ಕರೆಕ್ಟ್ರ ಕರೆಕ್ಟ್ ಕೇಸ್ ಹಾಕಿ ಹಾಕಸ್ಲಿಲ್ಲಾ ಪೊಲೀಸ್ ಆರಾಮಗಿರಿಗೆ ಬಿಡಲ್ಲ ಅಂತ ಮಹಿಳಾ ಡಿ ಸಿ ಮಹಿಳಾ ಡಿ ಸಿ ಕಪಾಳ ಹೊಡಿತೀನ ಅಂತ ಭಾಷಣ ಮಾಡ್ತಾರೆ ಯಾಕೆ ಇವ್ರು ಬಾಯಿ ಮುಚ್ಕೊಂಡ್ ಕುತ್ಕೊಳ್ತಾರೆ ಮಠ ಯಾಕೆ ಆಗ್ಲಿಲ್ಲ ರಾಧಾಕೃಷ್ಣ ರಾಧಾಕೃಷ್ಣ ಅವ್ರು ಅವ್ರಿಗೆ ಗೆದ್ದ್ ಬಂದ್ರೆ ಹಳೆ ಅಮ್ಮ ಅವನ್ ಮಾತು ಕೇಳಾರ್ದೆ ರಾಜಕೀಯ ಮಾಡ್ತಾರೀ ರಾಧಾಕೃಷ್ಣವ್ರ್ ಮಾತು ಕೇಳಾರ್ದ ಅಬ್ಬಾ ಅಬು ಒಂದ್ ಕೆಲಸ ಮಾಡ್ದೇನ ನಾನು ನಾನು ನೋಡ್ರಿ ಕೂಡ ನಾ ಜಾದು ಹೋದ್ರಿ ಕರಿಯಾ ಸಾಹೇಬ್ ರಾಧಾಕೃಷ್ಣ ನಾವು ಊರ ಮುಂದೆ ಕೂತ ನಾವ್ ಇಲ್ಲ ಸರ್ ದಯವಿಟ್ಟು ಬರಬೇಡ್ರಿ ಈಗ ಈ ಸಂದರ್ಭದಾಗ ಬರಬೇಡ್ರಿ ನಾವ್ ಮತ್ತೆ ನಿಮ್ಗೆಲ್ಲ ಭೇಟಿ ಆಗ್ತೀವಿ ಮಾತಾಡ್ತೀವಿ ನಾನೇ ನಿಮ್ಮ ಈಗ ಈ ಸಂದರ್ಭದಾಗ ಬಂದ್ರೆ ಇಡೀ ವೀರಶೈವ ಸಮಾಜ ನಿಮ್ ವಿರುದ್ಧ ನಿಲ್ಬೇಕಾಗ್ತದೆ ನಿಲ್ತದೆ ಇಲ್ಲಿಗೋರೆಲ್ಲ ಗಣಪತಿ ಹೊಡೆಯವರೆಲ್ಲ ಎರಡನ್ನು ನಾವು ಆರಾಧಿಸೋರು ಪೂಜಿಸುವವರು ದಯವಿಟ್ಟು ಈ ಕಲಬುರ್ಗಿ ಭಾಗಕ್ಕೆ ತಾವು ದಯವಿಟ್ಟು ಬರಬಾಡ್ರಿ ಇದೊಂದು ನಾನು ಕೇಳ್ಕೊಳ್ತಾ ಇದೀನಿ ಏನ್ ಆಗೋದು ಆಗ್ಲಿ ನಿರ್ಣಯ ಆಗುತ್ತೆ ಇಷ್ಟೇ ದೂರ ಬಹಳ ಪರಿಸ್ಥಿತಿ ಹದಗೆಡಿಸಬಾರ ನೀವ್ ಜಿಲ್ಲೆ ನೀವೇನ್ರಿ ಸೀನಿಯರ್ ಇದೀರಿ ನೀವು ನಿಮ್ಗಿಂತೂ ಹೆಚ್ಚಿಗೆ ಮಾತಾಡ್ತಾರೆ ಸಿದ್ದರಾಮಯ್ಯ ಕೇರ್ ಅವರಿಗೆ

ಆಯ್ತು ಭಗವಂತ ಭಗವಂತ ಆಶೀರ್ವಾದ ಯಾರಿಗೆ ಏನ್ ಮಾಡ್ತಾರೆ ಕೆಲಸ ಹಾ ನಿಮ್ ಪ್ರಾಮಾಣಿಕವಾಗಿ ಮಾಡಿರಿ ಸಾಕು ಯಾರು ಪರಿಶೋದ್ರಿ ದೇವ್ರ್ ಪರ್ಷ ನಾವು ದೇವ್ರ್ ಪರ್ಶೋ ಮಾಡ್ತೇವೆ ಬಸವಣ್ಣ ಇದೇ ಸ್ವಂತ ಬುದ್ಧಿಯಿಂದ ನೀವು ಅದ ಬುದ್ಧಿ ಹೇಳ್ಬೇಕಾಗಿತ್ತು ಅಲ್ಲಿ ಮಹಾ ನಾಯಕ ಮಹಾ ಮಾರ್ತ್ರಿಗೆ ಬುದ್ಧಿ ಹೇಳ್ಬೇಕಾಗಿತ್ತು ಅವ್ರ ಅಪ್ಪ ಅವರು ಅರವತ್ ವರ್ಷ ಮಾಡ್ಯಾರ ಹಿಂಗ ಮಾತಾಡ್ಯಾರನ್ರೀ ಯಾವ್ದಾರ ಸ್ವಾಮಿಗೆ ಏಕವಚನದಾಗ ಮಾತಾಡಿದ್ರಿ लेटेस्ट न्यूज अपडेट के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए तो,